ಮಾದಿಗರು ಮೈ ಮರೆತು ಮಲಗಬೇಡಿ. ನಿಮಗೆ ಮೀಸಲಾತಿ, ಒಳ ಮೀಸಲಾತಿ ಇನ್ನೂ ಕೂಡ ದಕ್ಕಿಲ್ಲ. ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅವಿವೇಕಿಗಳು. ದಯವಿಟ್ಟು ಮೈ ಮರಿಬೇಡಿ. ಯಾಕೆ ಈ ಮಾತು ಹೇಳ್ತೀನಂದ್ರೆ, ಬ್ರಾಹ್ಮಣ ಸಮುದಾಯಕ್ಕೆ 10% ಮೀಸಲಾತಿ ಇದೆ. ಆ 10% ಮೀಸಲಾತಿ ಇರ್ತಕ್ಕಂಥ ಬ್ರಾಹ್ಮಣರು ಸರ್ಕಾರಿ ನೌಕರಿ ತಗೊಂಡ್ರು ಕೂಡ ಯಾವುದೋ ಒಂದು ದೇವಸ್ಥಾನದಲ್ಲಿ ಅರ್ಚನೆ ಮಾಡೋದ್ ಬಿಟ್ಟಿಲ್ಲ. ಬಿಟ್ಟಿದಾರ? ಬಿಟ್ಟಿಲ್ಲ. ಮಾದಿಗರಿಗಿನ್ನ ಒಳ ಮೀಸಲಾತಿನೇ ಸಿಕ್ಕಿಲ್ಲ. ಜಾಡ್ ಸುತ್ಬಿಡ್ತಾರ ಚೇರ್ನ. ಮೈ ಮರಿಬೇಡಿ. ನಿನಗೆ ತಾಕತ್ತಿದ್ರೆ ಬೆಂಗಳೂರಿಗೆ ಬಾರ ನೋಡೋಣ ಅಂತ ಕರೆದಿದ್ದಾರೆ. ಬನ್ನಿ, ಇಡೀ Karnataka ಮಾದಿಗರು ಕರ್ಕೊಂಡು ಇಲ್ಲಿ ಬಂದಿದೀವಿ. ನಿಮಗ್ ತಾಕತ್ತಿದ್ರೆ ಈ ವೇದಿಕೆಗೆ ಬನ್ನಿ, ಬನ್ನಿ. ಮಾದಿಗರು ಬರೀ 1% ಬಂದಿದ್ದಾರೆ. ಭಾಸ್ಕರ್ ಪ್ರಸಾದ್ ಅವರಿಗೆ ಏನನ ಜೀವಕ್ಕೆ ಕುತ್ತಾದ್ರೆ ನೀವೊಬ್ಬರು ಕೂಡ ಏನಿಲ್ಲ, ನೀವೊಬ್ಬರು ಕೂಡ ಹೆಸರು ಹಾಕಿರಲ್ಲ ಅಂತ ಹೇಳ್ತೀನಿ. ಈ ಮಾತು ಹೇಳಕ್ ಬಯಸ್ತೀನಿ. ಸಾಮಾಜಿಕ ನ್ಯಾಯಕ್ಕೋಸ್ಕರ ಈ ಸಮುದಾಯದ ಜೊತೆಗೆ ಪ್ರಾಣ ಕೊಡಲಿಕ್ಕೂ ಸಿದ್ಧ ಇದ್ದೀನಿ, ಮುಂದೆ ಇರ್ತೀನಿ. ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಮಲ ಹೊರ್ತಾ ಇದೆ. ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಚಪ್ಪಲಿ ಹೊಲಿತಾ ಇದೆ. ಕಾರಣ ಏನಾದ್ರೂ ಇಲ್ಲ ನಿಮಗೆ, ಮಾನವೀಯತೆ ಇಲ್ಲ ನಿಮ್ಗೆ. ಈ ಸಮುದಾಯ ಇಲ್ಲ ಎಷ್ಟು ತುಳಿತ್ರ? ಈ ಸಮುದಾಯನ ತುಳಿಬೇಡಿ. ಪಾಪಕ್ಕೆ ಹೋಗ್ತೀರ ನೀವು ಈ ಸಮುದಾಯನ ತುಳಿದ್ರೆ. ನಿಮ್ಮ ಮಕ್ಕಳಿಗೆ ಅನ್ನ ಕೂಡ ಸಿಗಲ್ಲ. ಈ ಸಮುದಾಯನ ತುಳಿಬೇಡಿ. ದಯವಿಟ್ಟು ನಿಮಗೆ ಈ ಸಮುದಾಯಕ್ಕೆ ಸಹಾಯ ಮಾಡ್ಲಿಕ್ಕಿದ್ರೆ ಮಾಡಿ, ಇಲ್ಲಾಂದ್ರೆ ದೂರ ಇರಿ. ಈ ಸಮುದಾಯಕ್ಕೆ ಮೋಸ ಮಾಡಬೇಡಿ. ಈ ಪೀಳಿಗೆ ಬೀದಿಯಲ್ಲಿ ಚಪ್ಪಲಿ ಹೊಲಿತಾ ಇದೆ. ಈ ಮುಂದಿನ ಪೀಳಿಗೆ ಮುನ್ಸಿಪಾಲ್ಟಿಯಲ್ಲಿ ಕಸ ಎತ್ತಾ ಇದೆ. ನಾಳೆ ನಮ್ಮ ಮಕ್ಕಳು ಆ ಒಂದು ವ್ಯವಸ್ಥೆಗೆ ಬರಬಾರದು ಅಂತೇಳಿ ಈ ಒಳ ಮೀಸಲಾತಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಒಂದು ವೇಳೆ ಒಳ ಮೀಸಲಾತಿಗೆ ಹಣ ಸಹಾಯ ನನ್ನ ಕಮ್ಮಿ ಬಿದ್ರೆ ನನ್ನ ಮನೆ ಕೂಡ ಮಾರಾಟ ಮಾಡಿ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ ಬಂಧುಗಳೇ. ಜೈ ಭೀಮ್. ಬಂಧುಗಳೇ, ಕ್ರಾಂತಿಕಾರಿ ಪಾದಯಾತ್ರೆಗೆ ಮತ್ತು ಮಾದಿಗರ ಒಳ ಮೀಸಲಾತಿ ಹೋರಾಟದ ಸುಮಾರು 89 ದಿನಗಳ ಕಾಲ ತಮ್ಮೆಲ್ಲ ಭೀಮ ಸೈನಿಕರು, ಮಕ್ಕಳು, ಹೆಂಡತಿ, ಕುಟುಂಬ, ಆರೋಗ್ಯದ ಸಮಸ್ಯೆ ಎಲ್ಲ ಕೂಡ ಎದುರಿಸಿ ಇವತ್ತು ಈ ಒಂದು ಕ್ರಾಂತಿಕಾರಿ ಹೋರಾಟನ ಬೆಂಗಳೂರಿಗೆ ತಂದು ತಲುಪಿಸಿದ್ದಾರೆ. ಇವರೆಲ್ಲರಿಗೂ ಪಾದಕ್ಕೆ ನಾನು ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯರಿಗೂ ಕೂಡ ನಾನು ಭೀಮ ವಂದನೆಗಳು ಸಲ್ಲಿಸ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೂ ಕೂಡ ಭೀಮನ ಮನೆಗಳು ಸಲ್ಲಿಸ್ತಾ, ಬಂಧುಗಳೇ, ಮಾದಿಗರು ಮೈ ಮರೆತು ಮಲಗಬೇಡಿ. ನಿಮಗೆ ಮೀಸಲಾತಿ, ಒಳ ಮೀಸಲಾತಿ ಇನ್ನೂ ಕೂಡ ದಕ್ಕಿಲ್ಲ. ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅವಿವೇಕಿಗಳು. ದಯವಿಟ್ಟು ಮೈ ಮರಿಬೇಡಿ. ಯಾಕೆ ಈ ಮಾತು ಹೇಳ್ತೀನಂದ್ರೆ, ಬ್ರಾಹ್ಮಣ ಸಮುದಾಯಕ್ಕೆ 10% ಮೀಸಲಾತಿ ಇದೆ. ಆ 10% ಮೀಸಲಾತಿ ಇರ್ತಕ್ಕಂಥ ಬ್ರಾಹ್ಮಣರು ಸರ್ಕಾರಿ ನೌಕರಿ ತಗೊಂಡ್ರು ಕೂಡ ಯಾವುದೋ ಒಂದು ದೇವಸ್ಥಾನದಲ್ಲಿ ಅರ್ಚನೆ ಮಾಡೋದ್ ಬಿಟ್ಟಿಲ್ಲ. ಬಿಟ್ಟಿದಾರ? ಬಿಟ್ಟಿಲ್ಲ. ಮಾದಿಗರಿಗಿನ್ನ ಒಳ ಮೀಸಲಾತಿನೇ ಸಿಕ್ಕಿಲ್ಲ. ಜಾಡ್ ಸುತ್ಬಿಡ್ತಾರ ಚೇರ್ನ. ಮೈ ಮರಿಬೇಡಿ. ನಿಮ್ಮನ್ನ ರಾಜಕೀಯವಾಗಿ ಎದುರಿಸ್ತಾ ಇದ್ದಾರೆ, ನಿಮ್ಮನ್ನ ದೂರ ತಳ್ತಾ ಇದ್ದಾರೆ, ನಿಮಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಭಾಸ್ಕರ್ ಪ್ರಸಾದ್ ಅವರಿಗೆ ನಾನೊಂದು ಮಾತು ಕೇಳ್ತೀನಿ, ಹೇಳಕ್ಕೂ ಇಷ್ಟಪಡ್ತೀನಿ. ಭಾಸ್ಕರ್ ಪ್ರಸಾದ್ ಅವರು ಇಲ್ಲಿ ಲೀಡರ್ ಅಲ್ಲ, ಒಳ ಮೀಸಲಾತಿ ನಮಗೆ ಲೀಡ್ರು. ಒಳ ಮೀಸಲಾತಿ ಇಲ್ಲ ಅಧ್ಯಕ್ಷತೆ. ನಮ್ಮ ಮಕ್ಕಳಿಗೋಸ್ಕರ ನಾವು ಈ ಒಳ ಮೀಸಲಾತಿ ಹೋರಾಟನ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಇವತ್ತು ಇಲ್ಲಿವರೆಗೂ ತಂದಿದ್ದಾರೆ. ಭಾಸ್ಕರ್ ಪ್ರಸಾದ್ ಅವರು ಈ ಹೋರಾಟನ ಬೆಂಗಳೂರಲ್ಲಿ ಮಾಡಲ್ಲ ಅಂತ ಬೆದರಿಕೆ ಕೂಡ ಹಾಕಿದ್ದಾರೆ ಜನಗಳು. ಯಾರು? ನಮ್ಮವರೇ, ಬೇರೆಯವರಿಗೆ ಆ ಧೈರ್ಯ ಇಲ್ಲ. ನಮ್ಮವರೇ ಮನುವಾದಿಗಳು ಅವ್ರ ಜೊತೆಗೆ ಸೇರಿ ಭಾಸ್ಕರ್ ಪ್ರಸಾದ್ ಅವರಿಗೆ ಜೀವ ಬೆದರಿಕೆ ಕರೆ ಬಂದಿದ್ದಾವೆ, ರೆಕಾರ್ಡ್ ಕೂಡ ಇದೆ. ನಿನಗೆ ತಾಕತ್ತಿದ್ರೆ ಬೆಂಗಳೂರಿಗೆ ಬಾರ ನೋಡೋಣ ಅಂತ ಕರೆದಿದ್ದಾವೆ. ಬನ್ನಿ, ಇಡೀ Karnataka ಮಾದಿಗರು ಕರ್ಕೊಂಡು ಇಲ್ಲಿ ಬಂದಿದೀವಿ. ನಿಮಗ್ ತಾಕತ್ತಿದ್ರೆ ಈ ವೇದಿಕೆಗೆ ಬನ್ನಿ, ಬನ್ನಿ. ಮಾದಿಗರು ಬರೀ 1% ಬಂದಿದ್ದಾರೆ. ಭಾಸ್ಕರ್ ಪ್ರಸಾದ್ ಅವರಿಗೆ ಏನನ ಜೀವಕ್ಕೆ ಕುತ್ತಾದ್ರೆ ನೀವೊಬ್ಬರು ಕೂಡ ಏನಿಲ್ಲ, ನೀವೊಬ್ಬರು ಕೂಡ ಹೆಸರು ಹಾಕಿರಲ್ಲ ಅಂತ ಹೇಳ್ತೀನಿ. ಈ ಮಾತು ಹೇಳಕ್ ಬಯಸ್ತೀನಿ. ಬಂಧುಗಳೇ, ತಾವೆಲ್ಲರೂ ಬಂದೀರಾ. ಒಳ ಮೀಸಲಾತಿ ಬರೇ ಕೇಕೆ ಹೊಡಿಲಿಕ್ಕೆ, ಶಿಳ್ಳೆ ಹೊಡಿಲಿಕ್ಕೆ, ಕುಣಿಲಿಕ್ಕೆ ಅಲ್ಲ. ಇನ್ನ ಮುಂದೆ ನಮ್ಮ ಗಣ್ಯರು ಮಾತಾಡಿದ್ದಾರೆ, ಬಹಳ ಉದ್ದಕ್ಕೆ ಹೋಗೋದಿದೆ. ಖಂಡಿತವಾಗ್ಲೂ ಈ ಒಳ ಮೀಸಲಾತಿ ಎಲ್ಲಿವರೆಗೂ ಹೋಗುತ್ತೋ, ನಾನು ಛಲವಾದಿ ಸಮುದಾಯ ನಿಜಾನೇ, ಆದ್ರೆ ನನ್ನಲ್ಲಿ ಮಾನವೀಯತೆ ಇದೆ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ. ಸಾಮಾಜಿಕ ನ್ಯಾಯಕ್ಕೋಸ್ಕರ ಈ ಸಮುದಾಯದ ಜೊತೆಗೆ ಪ್ರಾಣ ಕೊಡಲಿಕ್ಕೂ ಸಿದ್ಧ ಇದ್ದೀನಿ.
ಮುಂದೆ ಇರ್ತೀನಿ, ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಬಂಧುಗಳೇ. ನನ್ನಿಂದ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಮನಸ್ಸಿಗೆ ನೋವು ಮಾಡ್ಲಿಕ್ಕಾಗ್ಲಿ ನಿಮ್ಮನ್ನ ಈಗ ಮಾಡ್ಲಿಕ್ಕಾಗ್ಲಿ ಬಂದಿಲ್ಲ. ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಮಲ ಹೊರ್ತಾ ಇದೆ. ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಚಪ್ಪಲಿ ಹೊಲಿತಾ ಇದೆ. ಕರುಣೆ ಇಲ್ಲ ನಿಮಗೆ, ಮಾನವೀಯತೆ ಇಲ್ಲ ನಿಮಗೆ. ಈ ಸಮುದಾಯ ಇಲ್ಲ ಎಷ್ಟು ತುಳಿತ್ರ? ಈ ಸಮುದಾಯನ ತುಳಿಬೇಡಿ. ಪಾಪಕ್ಕೆ ಒಕ್ಕರ ನೀವು ಈ ಸಮುದಾಯನ ತುಳಿದ್ರೆ ನಿಮ್ಮ ಮಕ್ಕಳಿಗೆ ಅನ್ನ ಕೂಡ ಸಿಗಲ್ಲ. ಈ ಸಮುದಾಯನ ತುಳಿಬೇಡಿ ದಯವಿಟ್ಟು. ನಿಮಗೆ ಈ ಸಮುದಾಯಕ್ಕೆ ಸಹಾಯ ಮಾಡ್ಲಿಕ್ಕಿದ್ರೆ ಮಾಡಿ, ಇಲ್ಲಾಂದ್ರೆ ದೂರ ಇರಿ. ಈ ಸಮುದಾಯಕ್ಕೆ ಮೋಸ ಮಾಡಬೇಡಿ. ಈ ಪೀಳಿಗೆ ಬೀದಿಯಲ್ಲಿ ಚಪ್ಪಲಿ ಹೊಲಿತಾ ಇದೆ. ಈ ಮುಂದಿನ ಪೀಳಿಗೆ ಮುನ್ಸಿಪಾಲ್ಟಿಯಲ್ಲಿ ಕಸ ಎತ್ತಾ ಇದೆ. ನಾಳೆ ನಮ್ಮ ಮಕ್ಕಳು ಆ ಒಂದು ವ್ಯವಸ್ಥೆಗೆ ಬರಬಾರದು ಅಂತೇಳಿ ಈ ಒಳ ಮೀಸಲಾತಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಒಂದು ವೇಳೆ ಒಳ ಮೀಸಲಾತಿಗೆ ಹಣ ಸಹ ಏನನ್ನ ಕಮ್ಮಿ ಬಿದ್ರೆ ನನ್ನ ಮನೆ ಕೂಡ ಮಾರಾಟ ಮಾಡಿ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ ಬಂಧುಗಳೇ. ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.